Hello friends, welcome to Bharati's Hobby. ಸ್ನೇಹಿತರೆ, ಐದನೇ ದಿನದ Navratri ಹಬ್ಬಕ್ಕೆ ನಾನು ಬಾಳೆಹಣ್ಣಿನ ಹಲ್ವ ಮಾಡಿದ್ದೇನೆ. ಯಾಕೆ ಗೊತ್ತಾ? ದೇವಿಗೆ ಇವತ್ತು ಬಾಳೆಹಣ್ಣು ಅಂದರೆ ತುಂಬಾ ಇಷ್ಟ ಅಂತೆ. ನೋಡಿ, ಈ ಹಲ್ವ ತುಂಬ ಸಖತ್ತಾಗಿದೆ, ದೇವಿಗಂತೂ ತುಂಬಾ ಇಷ್ಟ ಆಗೋದು ಗ್ಯಾರಂಟಿ. ಹಾಗೆ ಮತ್ತೊಂದು ಇಂಪಾರ್ಟೆಂಟ್ ಅಂದರೆ, ನೀವು ಮಾರ್ಕೆಟ್ನಲ್ಲಿ ಹಲ್ವ ಖರೀದಿಸಿದರೆ ಸಕ್ಕರೆ ಹಲ್ವ ತಿಂತೀರ, ಆದರೆ ನಾನಿಲ್ಲಿ ಬೆಲ್ಲ ಉಪಯೋಗಿಸಿದ್ದೇನೆ. ಸರಿ, ಅದನ್ನು ಹೇಗೆ ಮಾಡೋದಂತ ನೋಡಿ ನೀವು ಕೂಡ ಮಾಡಿ. ನೋಡಿ, ನಾನಿಲ್ಲಿ ಹತ್ತು ಬಾಳೆಹಣ್ಣುಗಳನ್ನು ತೆಗೆದುಕೊಂಡಿದ್ದೇನೆ. ಅದನ್ನೀಗ ಸುಲಿದು ಮಿಕ್ಸಿ ಜಾರಿಗೆ ಹಾಕ್ತಿದ್ದೇನೆ. ಸ್ನೇಹಿತರೆ, ಇವತ್ತೇ ನೀವು ಇದನ್ನು ಮಾಡಿ, ಮಾಡೋದು ತುಂಬ ತುಂಬಾ ಸುಲಭ. ಆದರೆ ಯಾವಾಗ ತುಪ್ಪ ಸೇರಿಸಬೇಕು, ಯಾವಾಗ ಬೆಲ್ಲ ಸೇರಿಸಬೇಕು ಅನ್ನೋದನ್ನು ನೋಡ್ಕೊಳ್ಳಿ. ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ, ರುಬ್ಬುವಾಗ ನೀರನ್ನು ಸೇರಿಸಬೇಡಿ.
ನೋಡಿ, ನಾನು ರುಬ್ಬಿ ತಂದಿದ್ದೇನೆ. ನೋಡಿ, ಇದು ನೈಸ್ ಪೇಸ್ಟ್ ಆಗಿರಬೇಕು. ಎಲ್ಲಾದರೂ ಬಾಳೆಹಣ್ಣು ಪೀಸು ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಓಕೆ, ಇದನ್ನು ಹಾಗೆ ಇಟ್ಟು ಈಗ ಸ್ಟವ್ ಮೇಲೆ ಒಂದು ಕಡಾಯಿ ಇಡಿ. ನೋಡಿ, ಅದಕ್ಕೀಗ ಒಂದು ಐದರಿಂದ ಆರು ಸ್ಪೂನ್ನಷ್ಟು ತುಪ್ಪವನ್ನು ಹಾಕಿ, ಅಂದರೆ ಸುಮಾರು ಅರ್ಧ ಕಪ್ನಷ್ಟು ತುಪ್ಪವನ್ನು ಹಾಕಿ. ಆನಂತರ ಜಾರ್ನಲ್ಲಿರುವ ಬಾಳೆಹಣ್ಣಿನ ಪೇಸ್ಟನ್ನು ಇದಕ್ಕೆ ಸೇರಿಸಿ. ಸ್ನೇಹಿತರೆ, ಈಗ ಸ್ಟವನ್ನು ತೀರಾ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡಿರಬೇಕು, ಇಲ್ಲಾಂದರೆ ನೀವು ಇದನ್ನು ಆಫ್ ಮಾಡ್ಕೊಂಡಿದ್ರೂ ಓಕೆ. ಯಾಕೆಂದರೆ ಬಾಳೆಹಣ್ಣಿನ ಪೇಸ್ಟು ಸೇರಿಸುತ್ತಿದ್ದಂತೆ ತಳ ಹಿಡಿದುಬಿಡುತ್ತೆ. ನೋಡಿ, ತುಪ್ಪ ಅದಕ್ಕೆ ಸೇರುವ ತನಕನೂ ಸರಿಯಾಗಿ ಮಗುಚಿ, ಸ್ವಲ್ಪನೂ ಇಲ್ಲಿ ಕೈ ಬಿಡಬಾರ್ದು. ಸ್ನೇಹಿತರೆ, ಈ ಹಂತದಲ್ಲಿ ನೀವು ತುಂಬ ಗಮನ ಹರಿಸಬೇಕು. ಸ್ಟವ್ ಲೋ ಫ್ಲೇಮ್ನಲ್ಲಿ ಇದ್ದರೂ ಕೂಡ ನೀವು ಕೈ ಬಿಡಲೇಬಾರ್ದು. ನೋಡಿ ಫ್ರೆಂಡ್ಸ್, ಈಗ ಬಾಳೆಹಣ್ಣಿನ ಪೇಸ್ಟು ತುಪ್ಪವನ್ನು ಸರಿಯಾಗಿ ಹೀರ್ಕೊಂಡಿದೆ. ಸೊ ನಾನೀಗ ಇದಕ್ಕೆ ಮತ್ತೆ ಒಂದು ಸ್ಪೂನು ತುಪ್ಪವನ್ನು ಸೇರಿಸ್ತಿದ್ದೇನೆ. ಆನಂತರ ಮತ್ತೆ ಮಿಕ್ಸ್ ಮಾಡಿ. ಈಗ ಅತಿ ಮುಖ್ಯವಾದದ್ದು ಎರಡು ಕಪ್ಗಳಷ್ಟು ಜೋನಿ ಬೆಲ್ಲವನ್ನು ಸೇರಿಸ್ತಿದ್ದೇನೆ. ಸ್ನೇಹಿತರೆ, ನಾನು ಜೋನಿ ಬೆಲ್ಲವನ್ನು ಯಾಕೆ ಚೂಸ್ ಮಾಡಿದೆ ಅಂದರೆ ಅದರಲ್ಲಿ ಕಲ್ಲು ಕಸಗಳೇ ಇರಲಿಲ್ಲ. ನೀವು ಉಂಡೆ ಬೆಲ್ಲವನ್ನು ಹಾಕಿದರೆ ಅದನ್ನು ಮತ್ತೆ ಸೋರಿಸ್ಕೊಳ್ಳುವ ರಗಳೆ ಇರುತ್ತೆ. ನೀವು ಬೇಕಾದರೆ ಅದನ್ನು ಕೂಡ ಸೇರಿಸ್ಬೋದು. ಓಕೆ, ಈಗೊಂದೆರಡು ನಿಮಿಷ ನೋಡಿ, ನೀವು ಸ್ಟಿರ್ ಮಾಡಲಿಕ್ಕೆ ತುಂಬ ಈಸಿ. ಸ್ನೇಹಿತರೆ, ನೋಡಿ, ನೀವು ಇಲ್ಲಿ ತಳಕ್ಕೆ ಹಿಡಿಯುತ್ತೆ ಅಂತ ಅನ್ನಿಸಿದರೆ ಮತ್ತೆ ತುಪ್ಪವನ್ನು ಸೇರಿಸ್ತಾ ಇರಿ. ಸೊ ನಾನೀಗ ಇಲ್ಲಿ ಮತ್ತೆ ಎರಡು ಸ್ಪೂನು ತುಪ್ಪವನ್ನು ಹಾಕಿದ್ದೇನೆ. ನೋಡಿ, ಈಗ ನಾನು ಏಲಕ್ಕಿ ಪೌಡ್ರನ್ನು ಸೇರಿಸಿದ್ದೇನೆ.
ನೋಡಿ ಫ್ರೆಂಡ್ಸ್, ಸ್ಟವನ್ನು ಲೋ ಫ್ಲೇಮ್ನಲ್ಲಿ ಹೈ ಫ್ಲೇಮ್ನಲ್ಲಿ ಇಟ್ಟುಕೊಂಡು ನೀವು ತಿರುಗಿಸ್ತಾ ಇರಬೇಕು. ಯಾಕೆಂದರೆ ಸುಮಾರು ಇದು ಒಂದೆರಡು ನಿಮಿಷ ನಾವು ಇದನ್ನು ತಿರುಗಿಸ್ತಾನೇ ಇರಬೇಕಾಗುತ್ತೆ. ಈಗಲೂ ಸಹ ತಳ ಹಿಡಿಯುತ್ತೆ ಅನಿಸುತ್ತೆ. ಸೊ ಮತ್ತೆರಡು ಸ್ಪೂನು ತುಪ್ಪವನ್ನು ನಾನು ಸೇರಿಸಿದ್ದೇನೆ. ನೋಡಿ, ತುಪ್ಪ ಸೇರಿಸಿದ ಕೂಡಲೇ ಕ್ಲೀನಾಗಿ ಬರುತ್ತೆ. ಸ್ನೇಹಿತರೆ, ನಾವು ಇದನ್ನು ಮಾಡುವಾಗ ಇದು ಸ್ವಲ್ಪನೇ ಅನಿಸಿದ್ರೂ ಪೀಸ್ಗಳು ಮಾತ್ರ ತುಂಬಾ ಆಗುತ್ತೆ. ಓಕೆ, ನಾನೀಗ ನೋಡಿ ಲಾಸ್ಟ್ ಸ್ಟೇಜಿಗೆ ಬರ್ತಾ ಇದ್ದೇನೆ. ಈಗ ಸ್ಟವನ್ನು ಲೋ ಫ್ಲೇಮ್ಗೆ ತನ್ನಿ. ನೋಡಿ, ಈಗ ತುಪ್ಪ ಬಿಡ್ತಾ ಇದೆ. ಸೊ ಇದನ್ನು ಮಾಡೋದು ತುಂಬ ಈಸಿ. ಅಂದರೆ ಪಾಕ ಕಡೆ ಸರಿಯಾಗಲಿಲ್ಲ, ಹದ ಬಂದಿಲ್ಲ ಅಂತ ಗಾಬರಿ ಪಡುವ ಅಗತ್ಯನೇ ಇಲ್ಲ. ಯಾಕೆಂದರೆ ಇಲ್ಲಿ ತುಪ್ಪ ಬಿಡಲಿಕ್ಕೆ ಪ್ರಾರಂಭ ಆದ ಕೂಡಲೇ ಇದು ಲಾಸ್ಟ್ ಸ್ಟೇಜ್ಗೆ ಬಂದಿದೆ ಅಂತ ಹೇಳ್ಬೋದು. ಇನ್ನು ಒಂದು ಸ್ವಲ್ಪ ಮುದ್ದೆ ಆಗೋ ತನಕನೂ ಕೂಡ ಕಾಯಿಸ್ತಾನೆ ಇರಿ. ಹಾಗೆ ಸ್ಟವ್ ಕೂಡ ಲೋ ಫ್ಲೇಮ್ನಲ್ಲೇ ಇರಲಿ. ನೋಡಿ, ಇದು ಈಗ ಕಂಪ್ಲೀಟಾಗಿ ತಳ ಬಿಡ್ತಾ ಇದೆ. ಸೊ ನಾನೀಗ ಗೋಡಂಬಿ ಪಿಸ್ತಾಗಳನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನೀಗ ಇದಕ್ಕೆ ಸೇರಿಸ್ತಿದ್ದೇನೆ.
ನೋಡಿ ಫ್ರೆಂಡ್ಸ್, ಈಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದಾದ ನಂತರ ಸ್ಟವನ್ನು ಕೆಳಗಿಡ್ತಾ ಇದ್ದೇನೆ. ನೋಡಿದ್ರ ಫ್ರೆಂಡ್ಸ್, ತುಂಬ ಸುಲಭ ಅಲ್ವೇ? ಸ್ವಲ್ಪ ಪೇಷನ್ಸ್ ಬೇಕಷ್ಟೆ. ಅಡುಗೆ ರುಚಿಕಟ್ಟಾಗಿ ಮಾಡಲಿಕ್ಕೆ ಪೇಷನ್ಸ್ ಇದ್ದರೆ ಮಾತ್ರ ಅಲ್ವಾ? ಈಗ ನೋಡಿ, ಒಂದು ಪ್ಲೇಟಿಗೆ ತುಪ್ಪವನ್ನು ಅಪ್ಲೈ ಮಾಡಿಟ್ಟಿದ್ದೆ, ಇದನ್ನು ಈಗ ತೆಗೆದು ಹಾಕ್ತಾ ಇದ್ದೇನೆ. ನಿಧಾನವಾಗಿ ತೆಗೆದು ಹಾಕ್ಬೋದು, ಅಲ್ಲೇ ಗಟ್ಟಿಯಾಗುತ್ತೆ ಅಂತ ಗಡಿಬಿಡಿನೇ ಇಲ್ಲ.
ಫ್ರೆಂಡ್ಸ್, ಒಮ್ಮೆ ನೀವು ಮನೆಯಲ್ಲೇ ಇದನ್ನು ಮಾಡಿದ್ದಾದರೆ ಎಂದು ನೀವು ಮಾರ್ಕೆಟಿಂದ ಖರೀದಿಸಲಿಕ್ಕೆ ಹೋಗೋದಿಲ್ಲ. ಅಷ್ಟು ಟೇಸ್ಟಿಯಾಗಿದೆ. ನನ್ನ ಮಕ್ಕಳಿಗಂತೂ ಇದು ತುಂಬ ತುಂಬಾ ಖುಷಿಯಾಗಿಬಿಡ್ತು. ಮತ್ತು ಸಕ್ಕರೆಯನ್ನು ಹಾಕಿಲ್ಲ ಎನ್ನುವ ಸಮಾಧಾನ ಕೂಡ ಸಿಗುತ್ತೆ. ನೋಡಿ, ಅದನ್ನು ಈಗ ಅಪ್ಲೈ ಮಾಡೋದು ಕೂಡ ತುಂಬ ಸುಲಭ. ಟೂ ಅವರ್ಸು ಇದನ್ನು ಹಾಗೆಯೇ ಬಿಟ್ಬಿಡಿ. ನೋಡಿ, ಕಂಪ್ಲೀಟಾಗಿ ಕೂಲ್ ಆದ ನಂತರ ನೋಡಿ, ಇದನ್ನು ಈಸಿಯಾಗಿ ನಾವು ಉಲ್ಟ ಹಾಕ್ಕೊಳ್ಬೋದು. ಸ್ನೇಹಿತರೆ, ಪರಿಮಳ ಅಂತೂ ಮನೆ ತುಂಬ ಹರಡಿದೆ, ಅಷ್ಟು ಖುಷಿಯಾಗುತ್ತೆ. ನೋಡಿ, ಈಸಿಯಾಗಿ ಕಟ್ ಮಾಡ್ಬೋದು. ನಿಮಗೆ ಬೇಕಾದ ಆಕಾರಕ್ಕೆ ಕಟ್ ಮಾಡಿ. ಮಾರ್ಕೆಟ್ನಲ್ಲಿ ಇದು ತುಂಬ ಕಾಸ್ಟ್ಲಿ ಅಲ್ವೇ? ನೋಡಿ, ಮನೆಯಲ್ಲಿ ಮಾಡಿದ್ರೆ ಎಷ್ಟೊಂದು ಪೀಸ್ಗಳಾಗುತ್ತೆ ಅಂತ. ಯಾವಾಗಲೂ ಕೂಡ ಇದನ್ನು ಮಾಡ್ತಾನೆ ಇರ್ಬೋದು ಅಲ್ವೇ? ನೋಡಿ, ಮನೆಯಲ್ಲಿ ಇವತ್ತೇ ಇದನ್ನು ಟ್ರೈ ಮಾಡಿ. ಸ್ನೇಹಿತರೆ, ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡ್ತೀರಂತ ನಂಬಿದ್ದೇನೆ. ಹಾಗೆ ನಾಳೆಯ ಸಿಕ್ಸ್ತ್ ಡೇ ರೆಸಿಪಿಗಾಗಿ ವೇಟ್ ಮಾಡಿ.